ಆತ್ಮೀಯ ದರ್ಶಕರೇ, ಧ್ಯಾನಿಗಳೇ ಮತ್ತು ವೇದಾಂತಿಗಳೇ, ಸತ್ಸಂಗಿಗಳೇ, ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಇಂದು ನಾವು ಶಿವಮಾನಸ ಪೂಜೆ ಅಥವಾ ಶಿವನೇ ಆಗಬೇಕು ಅಂತ ಅಲ್ಲ, ಇಷ್ಟ ದೈವದ ಮಾನಸಿಕ ಪೂಜೆ ಮಾಡೋದು ಹೇಗೆ ಅಂತ ತಿಳ್ಕೊಳ್ಬೇಕು. ಮಾನಸಿಕ ಪೂಜೆ ದೈಹಿಕ ಪೂಜೆಗಿಂತ ಹೆಚ್ಚು ಫಲಪ್ರದವಾಗಿರುತ್ತೆ. ಇದು ಸ್ವಲ್ಪ ನಾವು ಅರ್ಥ ಮಾಡ್ಕೊಳ್ಬೇಕು. ದೈಹಿಕ ಪೂಜೆ ಹೆಚ್ಚು, ಮಾನಸಿಕ ಪೂಜೆ ಹೆಚ್ಚು ಅಂದರೆ ಮಾನಸಿಕ ಪೂಜೆಯೇ ದೈಹಿಕ ಪೂಜೆಗಿಂತ ಹೆಚ್ಚು. ಯಾಕೆ ಹೆಚ್ಚು ಅಂದರೆ ಮನಸ್ಸನ್ನು ಭಗವಂತನಲ್ಲಿಡಬೇಕು ಅನ್ನೋದು ವಿಷಯ. ವಿಷಯ ಏನು? ನಮ್ಮ ಮನಸ್ಸು ಯಾವಾಗಲೂ ಭಗವಂತನಲ್ಲಿ ಇಡಬೇಕು ಅಂತ. ಈಗ ಮಾನಸ ಪೂಜೆ ಮಾಡುವುದಂದರೆ ನಾವು ದೈಹಿಕವಾಗಿ ಮಾಡಬೇಕಾದ್ದು ಏನೂ ಇಲ್ಲ, ಆದರೆ ಮಾನಸಿಕವಾಗಿ ಎಲ್ಲವನ್ನು ಕಲ್ಪಿಸಿಕೊಳ್ಳಬೇಕು. ನಾವು ಪೂಜೆ ಸಾಮಾನ್ಯವಾಗಿ ಹೇಗೆ ಮಾಡ್ತೇವೆ? ಭಗವಂತ ಬರ್ತಾನೆ, ಭಗವಂತ ಬಂದಾಗ ಅವನಿಗೆ ನಾವು ಏನು ಮಾಡ್ತೇವೆ? ಮಂಟಪದಲ್ಲಿ ಕುಳಿತುಕೊಳ್ತೇವೆ, ಕೂರಿಸ್ತೇವೆ, ಅಂದರೆ ಸಿಂಹಾಸನವನ್ನು ಕೊಡ್ತೇವೆ. ಆಮೇಲೆ ಏನು ಮಾಡ್ತೇವೆ? ಕುಡಿಯೋದಕ್ಕೆ ನೀರು ಕೊಡ್ತೇವೆ. ಆಮೇಲೆ ಏನು ಮಾಡ್ತೇವೆ? ಭಗವಂತನಿಗೆ ಸ್ನಾನ ಮಾಡಿಸ್ತೇವೆ. ಈ ಸ್ನಾನವನ್ನೇ ನಾವು ಏನಂತ ಹೇಳ್ತೇವೆ? ಅಭಿಷೇಕ ಅಂತ ಹೇಳ್ತೇವೆ. ಆಧ್ಯಾತ್ಮಿಕ ಭಾಷೆಯಲ್ಲಿ ಅಭಿಷೇಕ ಅಂತ ಹೇಳ್ತೇವೆ. ಈಗ ನೀವು ದೇವಸ್ಥಾನದಲ್ಲೆಲ್ಲ ನೋಡಿದರೆ ಅಭಿಷೇಕ ಯಾವ ಯಾವ ಥರ ಮಾಡ್ತಾರೆ, ಯಾವುದರಿಂದ ಎಲ್ಲ ಅಭಿಷೇಕ ಮಾಡ್ತಾರೆ? ಹಾಲಿನಿಂದ ಮಾಡ್ತಾರೆ, ಮೊಸರಿನಿಂದ ಮಾಡ್ತಾರೆ, ತುಪ್ಪದಿಂದ ಮಾಡ್ತಾರೆ, ಜೇನುತುಪ್ಪದಿಂದ ಮಾಡ್ತಾರೆ, ಸಕ್ಕರೆಯಿಂದ ಮಾಡ್ತಾರೆ, ಹಣ್ಣುಗಳಿಂದ ಮಾಡ್ತಾರೆ ಅಲ್ವಾ? ಆಮೇಲೆ ಇದು ಎಳ್ನೀರಿನ ನೀರಿನಿಂದ ಮಾಡ್ತಾರೆ, ನಿಂಬೆಹಣ್ಣಿಂದ ಮಾಡ್ತಾರೆ, ಕುಂಕುಮದಿಂದ ಮಾಡ್ತಾರೆ, ಅರಿಶಿನದಿಂದ ಮಾಡ್ತಾರೆ, ಎಲ್ಲ ಥರ ಪೂಜೆಯನ್ನು ಮಾಡ್ತಾರೆ, ಅಭಿಷೇಕ ಮಾಡ್ತಾರೆ. ಮುಖ್ಯವಾಗಿ ನೀರಿನಿಂದ ಅಭಿಷೇಕವೂ ಮಾಡ್ತಾರೆ. ಪಂಚಾಮೃತ ಅಭಿಷೇಕ ಅಂತ ನಾವು ಯಾವುದನ್ನು ಹೇಳ್ತೇವೆ? ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆ, ಇದನ್ನು ಸೇರಿ ನಾವು ಪಂಚ ಅಮೃತಗಳು ಅಂತ ಈ ಪಂಚಾಮೃತ ಅಭಿಷೇಕವನ್ನು ಮಾಡ್ತೇವೆ ಮತ್ತು ನೀರಿನಿಂದಲೂ ಅಭಿಷೇಕ ಮಾಡ್ತೇವೆ. ಅಲಂಕಾರ ಪ್ರಿಯೋ ವಿಷ್ಣು, ಅಭಿಷೇಕ ಪ್ರಿಯ ಶಿವ ಅಂತ. ಶಿವನಿಗೆ ಅಭಿಷೇಕ ಅಂದರೆ ತುಂಬ ಪ್ರಿಯವಾದದ್ದು, ವಿಷ್ಣುವಿಗೆ ಅಲಂಕಾರವೆಂಬುದು ತುಂಬ ಪ್ರಿಯವಾದದ್ದು. ಇದು ನಮ್ಮ ಮನಸ್ಸಲ್ಲಿರಬೇಕು. ಅಂದರೆ ಶಿವ ತುಂಬ ಅಲಂಕಾರ ಪ್ರಿಯ ಅಲ್ಲ, ಯಾಕೆಂದರೆ ಶಿವ ಮಹಾ ವೈರಾಗ್ಯ ಚಕ್ರವರ್ತಿ.
ಸ್ಮಶಾನವಾಸಿ, ಸದಾ ಧ್ಯಾನಸ್ಥ. ಹೀಗೆ ಇದು ಆದಿಶಂಕರಾಚಾರ್ಯರು ಒಂದು ಸ್ತೋತ್ರದ ಮೂಲಕ ಹೇಳ್ತಾರೆ, ಹೇಗೆ ಪೂಜೆ ಮಾಡಬೇಕು, ಹೇಗೆ ಭಗವಂತನನ್ನು ಮಾನಸಿಕವಾಗಿ ನೀವು ಅರ್ಚಿಸಬೇಕು, ಪೂಜೆ ಮಾಡಬೇಕು ಅನ್ನೋದನ್ನು ಈ ಶ್ಲೋಕದಲ್ಲಿ ಹೇಳ್ತಾರೆ. ಇದನ್ನು ಗಮನ ಇಟ್ಟು ಸ್ವಲ್ಪ ಕೇಳಿ, ಯಾಕಂದರೆ ಇದು ನೀವು ದಿನಾಗಲೂ ಮಾಡಬೇಕಾದ ವಿಷಯ, ಇದು ಬರೀ ಕೇಳಬೇಕಾದ ವಿಷಯ ಅಲ್ಲ. ಇದು ಬರೀ ಶ್ರವಣ ಅಂತಲ್ಲ, ಶ್ರವಣ ಮನನ ನಿಧಿಧ್ಯಾಸನ ಮೂರು ಲೆವೆಲ್ನಲ್ಲೂ ಇದನ್ನು ಅರ್ಥ ಮಾಡಿಕೊಳ್ಬೇಕು. ನೋಡಿ ಏನು ಹೇಳ್ತಾರೆ, ಮಾನಸಿಕ ಪೂಜೆ ಎಲ್ಲ ಸಲಕರಣೆ ನಾವು ಏನು ಮಾಡ್ತೇವೆ. ಈಗ ನಾವು ಪೂಜೆ ಮಾಡುವಾಗ ಏನಪ್ಪ ಸಲಕರಣೆ ಇಟ್ಕೊಳ್ತೇವೆ ಅಂದರೆ ಅರಿಶಿನ ಇಟ್ಕೊಳ್ತೇವೆ, ಕುಂಕುಮ ಇಟ್ಕೊಳ್ತೇವೆ, ಗಂಧ ಇಟ್ಕೊಳ್ತೇವೆ, ಚಂದನ ಇಟ್ಕೊಳ್ತೇವೆ, ಊದ್ಕಡ್ಡಿ ಇಟ್ಕೊಳ್ತೇವೆ, ಆರತಿ ದೀಪಗಳನ್ನು ಇಟ್ಟುಕೊಳ್ಳುತ್ತೇವೆ, ಕರ್ಪೂರ ದೀಪವನ್ನು ಇಟ್ಟುಕೊಳ್ತೇವೆ, ನೈವೇದ್ಯಕ್ಕೆ ಹಣ್ಣುಗಳನ್ನು ಇಟ್ಟುಕೊಳ್ತೇವೆ, ನೀವು ಭಕ್ಷ್ಯ ಭೋಜ್ಯವನ್ನು ಇಟ್ಟುಕೊಳ್ಳುತ್ತೇವೆ. ನೀವು ಹಬ್ಬದಲ್ಲಿ ನಾವು ಹೇಗೆ ದೇವರನ್ನು ಪೂಜೆ ಮಾಡ್ತೇವೆ ಅಂತ ಒಂದು ಸಲ ಕಲ್ಪನೆ ಮಾಡಿಕೊಳ್ಳಿ. ಹಬ್ಬದಲ್ಲಿ ನಾವು ಪಂಚಭಕ್ಷ್ಯವನ್ನು ಮಾಡ್ತೇವೆ, ಪಾಯಸವನ್ನು ಮಾಡ್ತೇವೆ, ಇದನ್ನೆಲ್ಲ ಭಗವಂತನ ಪ್ರೀತಿಗಾಗಿ ನೈವೇದ್ಯ ಮಾಡ್ತೇವೆ. ಹಾಗಾಗಿ ನಾವು ಅದೆಲ್ಲವನ್ನು ಮಾನಸಿಕವಾಗಿ ನಾವು ಅದನ್ನೆಲ್ಲ ಭಗವಂತನ ಮುಂದೆ ಇಟ್ಕೊಂಡಿರ್ತೇವೆ. ಆಮೇಲೆ ಏನು ಮಾಡ್ತೇವೆ, ಪೂಜೆ ಮಾಡುವಾಗ ಮೊದಲು ಯಾವುದು ಆರತಿ ಮಾಡ್ತೇವೆ ನಾವು? ಧೂಪ, ದೀಪ, ನೈವೇದ್ಯ, ಮಂಗಳಾರತಿ ಅಂತ ನಾಲ್ಕು. ಧೂಪ ಅಂದರೆ ಊದ್ಕಡ್ಡಿಯಿಂದ, ದೀಪ ಅಂದರೆ ದೀಪಗಳಿಂದ, ಆಮೇಲೆ ಏನು ನೈವೇದ್ಯ ಮಾಡೋದು, ಆಮೇಲೆ ಕರ್ಪೂರದಿಂದ ಆರತಿ ಮಾಡೋದು, ಕೊನೆಗೆ ಮಂಗಳಾರತಿ ಮಾಡೋದು. ಮಂಗಳಾರತಿ ಮಾಡುವಾಗ ಕೆಲವರು ಏಕಾರತಿ ಮಾಡ್ತಾರೆ, ಕೆಲವರು ಪಂಚಾರತಿ ಮಾಡ್ತಾರೆ. ಎರಡನ್ನೂ ಮಾಡ್ಬೋದು, ಎಷ್ಟು ಆರತಿಯನ್ನು ಬೇಕಾ ಮಾಡ್ಬೋದು. ಯಾಕಂದರೆ ನಿಮ್ಮ ಇಷ್ಟ, ಅದು ನಿಮ್ಮ ಇಷ್ಟಕ್ಕೆ ಮಾಡೋದು, ಅದು ಭಗವಂತನ ಪ್ರೀತಿಗಾಗಿ. ಹಾಗೆ ಅನಂತರ ಏನು ಮಾಡ್ತಾರೆ, ನಿಮಗೆ ಪೂಜಾ ಕ್ರಮದಲ್ಲಿ ನಾನು ಹೇಳೋದು, ಇದೆಲ್ಲ ಮಾಡಿದ ಮೇಲೆ ಮತ್ತೆ ಪುನಃ ಪೂಜೆ ಅಂತ ಮಾಡ್ತಾರೆ. ನೈವೇದ್ಯ ಎಲ್ಲ ಆಗಿ ಒಂದು ಹೂವು ಇಟ್ಕೊಂಡು ಭಗವಂತನಿಗೆ ಸಮರ್ಪಿಸಿ ಆಮೇಲೆ ಪುನಃ ಪೂಜೆ ಅಂತ ಮಾಡ್ತಾರೆ. ಛತ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ, ನೃತ್ಯಂ ಸಮರ್ಪಯಾಮಿ, ಗಾಯನಂ ಸಮರ್ಪಯಾಮಿ, ಆಂದೋಲಿಕಾರೋಹಣಂ ಸಮರ್ಪಯಾಮಿ.
ಹೀಗೆ 8 ಥರ 16 ಥರದ ಪೂಜೆಯ ವಿಧಗಳು ಇವೆ. ಈಗ ನೀವು ಮಾನಸಿಕ ಪೂಜೆ ಮಾಡಿದಾಗ, ಈ ಮಾನಸಿಕ ಪೂಜೆ ಮಾಡಲಿಕ್ಕೆ ಎಷ್ಟೊತ್ತು ಬೇಕು? ಒಂದು 10 ನಿಮಿಷ ಬೇಕು ಅಷ್ಟೆ. 5ರಿಂದ 10 ನಿಮಿಷ ಬೇಕು. ಮನಸ್ಸನ್ನು ಅಲ್ಲೇ ಇಡಬೇಕು, ಭಗವಂತನಲ್ಲೇ ಇಡಬೇಕು. ಅದು ಮುಖ್ಯವಾಗಿ ಮಾನಸಿಕ ಪೂಜೆಯಲ್ಲಿ ನಾವು ಮಾಡಬೇಕಾದ ವಿಷಯ. ಶಂಕರರು ಈ ಸ್ತೋತ್ರದಲ್ಲಿ ಶಿವಮಾನಸ ಪೂಜೆ ಅನ್ನುವ ಈ ಸ್ತೋತ್ರದಲ್ಲಿ ಏನು ಹೇಳ್ತಾರೆ ನೋಡೋಣ. ನೋಡಿ, ಇದು ಶ್ಲೋಕ ರೂಪವಾಗಿ ಹೇಳ್ತಾರೆ. ರತ್ನೈಃ ಕಲ್ಪಿತ ಮಾನಸಂ ಹಿಮಜಲೈಃ ಸ್ನಾನಂ ಚ ದಿವ್ಯಾಂಬರಂ ನಾನಾರತ್ನ ವಿಭೂಷಿತಂ ಮೃಗಮದ ಮೋದಾಂಕಿತಂ ಚಂದನಂ ಜಾತಿ ಚಂಪಕ ಬಿಲ್ವಪತ್ರರಚಿತಂ ಪುಷ್ಪಂ ಚ ಧೂಪಂ ತಥಾ ದೀಪಂ ದೇವದಯಾನಿಧೇ ಪಶುಪತೆ ಹೃತ್ಕಲ್ಪಿತಂ ಗುಹ್ಯತಾಂ. ನೀವು ಭಗವಂತನನ್ನು ಎಲ್ಲಿ ನೆಲೆಸಿಗೊಳಿಸಬೇಕು ಅಂದರೆ ಹೃದಯದಲ್ಲಿ ನೆಲೆಗೊಳಿಸಬೇಕು. ಮೊತ್ತ ಮೊದಲನೇದಾಗಿ ಇದರ್ಥ ಮಾಡಿಕೊಳ್ಬೇಕು. ಎಲ್ಲಪ್ಪ ಭಗವಂತನ ನೆಲೆಗೊಳಿಸೋದು? ಎಲ್ಲಿ ಜಾಗ, ಎಲ್ಲಿ ಅವನಿಗೆ ಸಿಂಹಾಸನ ಹಾಕೋದು? ಮನಸ್ಸಲ್ಲಿ ಹಾಕೋದು, ಬುದ್ಧಿಯಲ್ಲಿ ಹಾಕೋದು, ಅಥವಾ ಇಲ್ಲ ಹಾಕೋದು ಅಲ್ಲ, ಹೃದಯದಲ್ಲಿ ಹಾಕಬೇಕು ಅಂತ ಹೇಳ್ತಾರೆ. ಹೃದಯ ಸಿಂಹಾಸನದಲ್ಲಿ ಭಗವಂತನನ್ನು ಕೂತ್ಕೊಳಿಸ್ಬೇಕು ಅಂತ ಮೊತ್ತ ಮೊದಲಾಗಿ ಭಗವತ್ಪಾದ ಶಂಕರರು ಹೇಳ್ತಾರೆ. ಎಂತಹ ಸಿಂಹಾಸನ ಹಾಕಬೇಕು? ನವರತ್ನಗಳಿಂದ ಕೂಡಿದ ಸಿಂಹಾಸನವನ್ನು ಹಾಕಬೇಕು. ಮಾನಸಿಕವಾಗಿ ನವರತ್ನದಿಂದ ಮಾಡಿದ ಸಿಂಹಾಸನದಲ್ಲಿ ಭಗವಂತನನ್ನು ಕೂತ್ಕೊಳಿಸ್ಬೇಕು. ಆಮೇಲೆ ಏನು ಮಾಡ್ತೇವೆ, ಆ ಸಿಂಹಾಸನದಿಂದ ಕೂತ್ಕೊಂಡ ಭಗವಂತನಿಗೆ ಅಭಿಷೇಕ ಮಾಡಬೇಕು. ಯಾವ ಥರ ಅಭಿಷೇಕ ಮಾಡಬೇಕು? ಶುದ್ಧವಾದ ಗಂಗಾಜಲದಿಂದ. ಎಲ್ಲ ಜಲವೂ ಗಂಗಾಜಲವೇ. ಕಾಶಿಯಿಂದ ನಾವು ಅದಕ್ಕಾಗಿ ಡೈಲಿ ಗಂಗಾಜಲ ತರಲಿಕ್ಕಾಗೋಲ್ಲ. ಆದರೆ ಪವಿತ್ರವಾದ ನೀರಿನಿಂದ ಭಗವಂತನಿಗೆ ನಾವು ಅಭಿಷೇಕ ಮಾಡ್ತಾ ಇದ್ದೇವೆ ಅಂತ ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಳಬೇಕು. ದೃಶ್ಯವಾಗಿ ಕಲ್ಪಿಸಿಕೊಂಡರೆ ಇನ್ನೂ ಒಳ್ಳೆಯದು. ಅಂದರೆ ನನ್ನ ಮುಂದೆ ಶಿವಲಿಂಗ ಇದೆ ಅಥವಾ ನನ್ನ ಮುಂದೆ ಕೃಷ್ಣನ ಮೂರ್ತಿ ಇದೆ ಅಂತ ಅಂದುಕೊಂಡು ಮನಸ್ಸಿನಲ್ಲಿ ಆ ಕೃಷ್ಣನ ಮೂರ್ತಿ ಬರುವ ಹಾಗೆ ಅಥವಾ ಶಿವಲಿಂಗ ಬರುವ ಹಾಗೆ ಮಾಡಿಕೊಂಡು ಮೊದಲು ನೀರಿನಿಂದ ಭಗವಂತನಿಗೆ ನಾನು ಅಭಿಷೇಕ ಮಾಡ್ತಾ ಇದ್ದೇನೆ ಅಂತ ಅಂದುಕೊಂಡು, ಮತ್ತೆ ಹಾಲಿನಿಂದ ಮಾಡ್ತಾ ಇದ್ದೇನೆ, ಮತ್ತು ಮೊಸರಿಂದ ಮಾಡ್ತಾ ಇದ್ದೇನೆ, ಮತ್ತು ತುಪ್ಪದಿಂದ ಮಾಡ್ತಾ ಇದ್ದೇನೆ, ಜೇನುತುಪ್ಪದಿಂದ ಮಾಡ್ತಾ ಇದ್ದೇನೆ, ಸಕ್ಕರೆಯಿಂದ ಮಾಡ್ತಾ ಇದ್ದೇನೆ, ವಿವಿಧ ಹಣ್ಣುಗಳಿಂದ ಭಗವಂತನಿಗೆ ಅಭಿಷೇಕ ಮಾಡ್ತಾ ಇದ್ದೇನೆ. ಕುಂಕುಮ ಅಭಿಷೇಕ ಮಾಡ್ಬೋದು, ಆಮೇಲೆ ಅರಿಶಿನ ಅಭಿಷೇಕ ಮಾಡ್ಬೋದು. ನಿಮ್ಮ ಪ್ರೀತಿಯಿಂದ ಯಾವ ಥರವೂ ಅಭಿಷೇಕ ಮಾಡ್ಬೋದು. ಕೊನೆಗೆ ಶುದ್ಧವಾದ ಜಲದಿಂದ ಮತ್ತೆ ಅಭಿಷೇಕ ಮಾಡ್ತಾನೆ ಅನ್ನೋದು ಇದು ನೀವು ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಬೇಕು. ಕಣ್ಣು ಮುಚ್ಕೊಂಡು ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಳಬೇಕು. ಹೀಗೆ ಪವಿತ್ರವಾದ ಜಲದಿಂದ ಅಭಿಷೇಕ ಮಾಡಿದ ಭಗವಂತನಿಗೆ ಏನು ಮಾಡಬೇಕು? ಶ್ರೀಗಂಧದ ಅಭಿಷೇಕವು ನೀವು ಮಾಡ್ಬೋದು. ಯಾವುದರಿಂದ ಅಭಿಷೇಕವು ಮಾಡಿದ ಮೇಲೆ ಶುದ್ಧವಾದ ಅಭಿಷೇಕದ ನಂತರ ಭಗವಂತನಿಗೆ ಶುದ್ಧವಾದ ಮತ್ತು ನಾನಾ ವಿಧವಾದ ಆಭರಣಗಳನ್ನು ತೊಡಿಸ್ತಾ ಇದ್ದೇವೆ. ಅಲಂಕಾರಕ್ಕಾಗಿ ಭಗವಂತನಿಗೆ ನಾನಾ ರೀತಿಯ ಆಭರಣಗಳನ್ನು ತೊಡಿಸುತ್ತಾ ಇದ್ದೇನೆ. ಅಲಂಕಾರಕ್ಕಾಗಿ ಭಗವಂತನಿಗೆ ನಾನಾ ರೀತಿಯ ಬಟ್ಟೆಯನ್ನು ತೊಡಿಸುತ್ತಾ ಇದ್ದೇನೆ. ವಿಷ್ಣುವಿನ ಪೂಜೆ ಮಾಡೋದಾದರೆ ವಿಷ್ಣು ಅತ್ಯಂತ ಅಲಂಕಾರ ಪ್ರಿಯ. ಆದ್ದರಿಂದ ನೀವು ವಿಷ್ಣುವಿನ ಅಲಂಕಾರಕ್ಕಾಗಿ ಅಥವಾ ಕೃಷ್ಣನ ಅಲಂಕಾರಕ್ಕಾಗಿ ನೀವು ನೋಡಿದರೆ ಕಿರೀಟ ಹಾಕ್ಬೋದು, ಆಮೇಲೆ ಅರಶಿನ ಕುಂಕುಮ ಎಲ್ಲ ಹಚ್ಬೋದು, ಒಳ್ಳೆಯ ಬಟ್ಟೆಯನ್ನು ಭಗವಂತನಿಗೆ ತೊಡಿಸ್ಬೋದು. ಹೀಗೆ ನಾನಾ ರೀತಿ. ಆಮೇಲೆ ಏನು ಚಿನ್ನದ ಆಭರಣಗಳನ್ನು ಹಾಕಬಹುದು. ಯಾಕಂದರೆ ಇದು ಮಾನಸಿಕ ಪೂಜೆ, ನಾವು ಮಾಡುವಂಥದ್ದು ಪೂಜೆ. ಮತ್ತು ಕಿರೀಟ ಧಾರಣೆಯನ್ನು ಮಾಡಿಸಬಹುದು. ಹೀಗೆ ನಾನಾ ರೀತಿಯಲ್ಲಿ ಭಗವಂತನಿಗೆ ಆಭರಣಗಳನ್ನು ತೊಡಿಸಬಹುದು. ಶಿವನಿಗೆ ಆದರೆ ಯಾವುದು, ಅವನು ಆಭರಣ ಪ್ರಿಯನಲ್ಲ. ಅಭಿಷೇಕದ ನಂತರ ಭಸ್ಮವನ್ನು ಶಿವನಿಗೆ ಬಳಿಯಬಹುದು, ರುದ್ರಾಕ್ಷಿ ಮಾಲೆಯಿಂದ ಶಿವನನ್ನು ಅಲಂಕರಿಸಬಹುದು. ಹೀಗೆ ಶಿವನನ್ನು ಪೂಜಿಸಬೇಕು. ಅನಂತರ ಏನು ಮಾಡಬೇಕು? ಭಗವಂತನಿಗೆ ನಾನಾ ರೀತಿಯ ಹೂವುಗಳಿಂದ ಪೂಜೆ ಮಾಡಬೇಕು. ನಿಮ್ಮ ಮನಸ್ಸಲ್ಲಿ ಒಂದು ಸಲ ಕಲ್ಪಿಸ್ಕೊಳ್ಳಿ, ನಾನಾ ರೀತಿಯ ಹೂವಿನಿಂದ, ನಾನಾ ರೀತಿಯ ಪತ್ರೆಯಿಂದ, ಶಿವನಿಗಾದರೆ ಬಿಲ್ವ ಪತ್ರೆಯಿಂದ, ಕೃಷ್ಣನಿ ಅಥವಾ ವಿಷ್ಣುವಿಗಾದರೆ ತುಳಸಿ ಪತ್ರದಿಂದ, ಅನೇಕ ಜಾತಿಯ ಪುಷ್ಪಗಳಿಂದ ಭಗವಂತನಿಗೆ ನಾವು ಅರ್ಪಣೆ ಮಾಡಬೇಕು. ನಂತರ ಏನು ಮಾಡಬೇಕು? ಧೂಪ ಅಂದರೆ ಊದುಕಡ್ಡಿಯಿಂದ ಭಗವಂತನಿಗೆ ನಾವು ಏನು ಮಾಡಬೇಕು? ಊದುಕಡ್ಡಿಯನ್ನು ಹಚ್ಚಿ, ಪರಿಮಳಯುಕ್ತವಾದ ಊದುಕಡ್ಡಿಯನ್ನು ಹಚ್ಚಿ ದೇವರಿಗೆ ಇಡಬೇಕು. ನಂತರ ನೈವೇದ್ಯಕ್ಕಾಗಿ ನವರತ್ನದಿಂದ ಮಾಡಿದ, ಅಥವಾ ನಾವು ಇಲ್ಲಿ ಹೇಳ್ತಾ ಇರೋದು ಒಳ್ಳೆ ಬಟ್ಲಲ್ಲಿ ಅಂತ. ಅದಕ್ಕಿಲ್ಲಿ ನಿಮಗೆ ಮಾನಸಿಕವಾಗಿ ಪೂಜೆ ಮಾಡುವಾಗ ಚಿನ್ನದ ಬಟ್ಲನ್ನು ನೀವು ನೆನೆಸ್ಕೊಳ್ಬೋದಲ್ವ, ನವರತ್ನದಿಂದ ಮಾಡಿದ ಬಟ್ಲನ್ನು ನೀವು ನೆನೆಸ್ಕೊಳ್ಬೋದಲ್ವ. ಹಾಗಾಗಿ ನವರತ್ನಗಳಿಂದ ಅಥವಾ ಚಿನ್ನದಿಂದ ಮಾಡಿದ ಬಟ್ಟಲಿನಲ್ಲಿ ತುಪ್ಪದಿಂದ ಮಾಡಿದ ಪಾಯಸವನ್ನು ನಾನು ಭಗವಂತನ ನೈವೇದ್ಯಕ್ಕಾಗಿ ಒಂದು ಕಡೆ ಇಟ್ಟಿದ್ದೇನೆ.
ಮನಸ್ಸಲ್ಲಿ ನೆನೆಸ್ಕೊಳ್ಳಿ. ಪಂಚವಿಧವಾದ ಭಕ್ಷ್ಯಗಳನ್ನು, ಭಕ್ಷ್ಯ ಅಂದರೆ ಸ್ವೀಟು ಅಂತ, ಯಾವುದು? ಹೋಳಿಗೆ, ಜಿಲೇಬಿ, ಜಾಂಗೀರು, ರವೆ ಉಂಡೆ ಅಂತ ಅಥವಾ ಮುಂತಾದ ನಿಮಗೆ ಇಷ್ಟವಾದ ಎಲ್ಲ ಭಕ್ಷ್ಯಗಳನ್ನು, ಪಂಚವಿಧವಾದ ಭಕ್ಷ್ಯಗಳನ್ನು ಭಗವಂತನ ನೈವೇದ್ಯಕ್ಕಾಗಿ ಇಟ್ಟಿದ್ದೇನೆ. ಮತ್ತು ಭಗವಂತನ ನೈವೇದ್ಯಕ್ಕಾಗಿ ಹಾಲು, ಮೊಸರುಗಳನ್ನು ಇಟ್ಟಿದ್ದೇನೆ. ಹಣ್ಣಿನಿಂದ ಮಾಡಿದ ಪಾನಕವನ್ನು ಭಗವಂತನ ನೈವೇದ್ಯಕ್ಕಾಗಿ ಇಟ್ಟಿದ್ದೇನೆ. ನಾನಾ ವಿಧವಾದ ಫಲಗಳನ್ನು, ಬಾಳೆಹಣ್ಣು, ಆ್ಯಪಲು ಮುಂತಾದ ನಾನಾ ವಿಧವಾದ ಫಲಗಳನ್ನು ಭಗವಂತನ ನೈವೇದ್ಯಕ್ಕಾಗಿ ನಾನು ಇಟ್ಟಿದ್ದೇನೆ. ಈ ಮತ್ತು ವೀಳ್ಯದೆಲೆಯನ್ನು, ತಾಂಬೂಲವನ್ನು ಭಗವಂತನ ನೈವೇದ್ಯಕ್ಕಾಗಿ ನಾನು ಇಟ್ಟಿದ್ದೇನೆ. ಹೀಗೆ ಅಂದುಕೊಂಡು ಮನಸ್ಸಿನಲ್ಲಿ ಭಗವಂತನಿಗೆ ಈ ನೈವೇದ್ಯವನ್ನು ಸಮರ್ಪಿಸುತ್ತಾ ಇದ್ದೇನೆ ಅಂತ ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಳಬೇಕು. ಹಾಗಾದರೆ ಮೊದಲು ಭಗವಂತನಿಗೆ ಬಂದಾಗ ಕಾಲು ತೊಳೆದು ಹೃದಯದಲ್ಲಿ ಹಾಕಿದ ರತ್ನಖಚಿತವಾದ ಸಿಂಹಾಸನದಲ್ಲಿ ಕುಳಿತುಕೊಳ್ಳುವಂತೆ ಮಾಡಬೇಕು. ಅನಂತರ ಸ್ನಾನಕ್ಕಾಗಿ ನೀರಿನಿಂದ, ಹಾಲಿನಿಂದ, ಮೊಸರಿನಿಂದ, ಜೇನುತುಪ್ಪದಿಂದ, ಸಕ್ಕರೆಯಿಂದ ಮುಂತಾದುದರಿಂದ ಅಭಿಷೇಕವನ್ನು ಮಾಡಬೇಕು. ನಂತರ ಅಲಂಕಾರಕ್ಕಾಗಿ ಅರಿಶಿನ, ಚಂದನ, ಗಂಧ ಅಥವಾ ಶಿವನಿಗಾದರೆ ಭಸ್ಮ ಮುಂತಾದದರಿಂದ ಭಗವಂತನಿಗೆ ಅಲಂಕಾರ ಮಾಡಬೇಕು. ಮತ್ತು ನಾನಾ ವಿಧವಾದ ಹೂಗಳಿಂದ, ಹೂಮಾಲೆಗಳಿಂದ, ನಾನಾ ವಿಧವಾದ ಆಭರಣಗಳಿಂದ ಭಗವಂತನನ್ನು ಅಲಂಕಾರ ಮಾಡಬೇಕು. ಮತ್ತು ಆಮೇಲೆ ಧೂಪದಿಂದ ಭಗವಂತನಿಗೆ ಪೂಜೆಯನ್ನು ಮಾಡಬೇಕು. ನಂತರ ಏನು ಮಾಡಬೇಕು? ಎಲ್ಲ ವಿಧವಾದ ಹಣ್ಣುಗಳು, ಪಂಚಭಕ್ಷಗಳು, ಪಾಯಸ, ನಾನಾ ವಿಧವಾದ ನೀವು ಏನೇನು ಸಮರ್ಪಿಸಬೇಕು ಅಂತ ಇದ್ದೀರೋ ಅವೆಲ್ಲವನ್ನು ಮನಸ್ಸಿನಲ್ಲಿ ನೈವೇದ್ಯವನ್ನಾಗಿ ಮಾಡಲು ಕಲ್ಪಿಸಿ ಭಗವಂತನಿಗೆ ನೈವೇದ್ಯವನ್ನು ಸಮರ್ಪಿಸಬೇಕು ಅಂತ ಹೇಳ್ತಾರೆ. ಮತ್ತೆ ಏನು ಮಾಡ್ತೇವೆ ಅಂತ ಎರಡನೇ ಶ್ಲೋಕದಲ್ಲಿ ಹೇಳ್ತಾರೆ. ಛತ್ರಂ ಚಾಮರಯೋರ್ಯುಗಂ ವ್ಯಜನಕಂ ಚಾದರ್ಶಕಂ ನಿರ್ಮಲ ವೀಣಾಭೇರಿ ಮೃದಂಗ ಕಾಲಲಕಲ ಗೀತಂಚ ನೃತ್ಯಂ ತಥಾ ಸಾಷ್ಟಾಂಗಂ ಪ್ರಣತಿ ಸ್ತುತಿರ್ಬಹುವಿಧ ಹೇತತ್ಸಮಸ್ತಂ ಮಯಾ ಸಂಕಲ್ಪೇನ ಸಮರ್ಪಿತಂ ತವ ವಿಭೋ ಪೂಜಾಂ ಗೃಹಾಣ ಪ್ರಭು.
ಭಗವಂತನು ಛತ್ರ, ಛತ್ರ ಅಂದರೆ ಏನು? ಛತ್ರ ಮತ್ತು ಚಾಮರ. ಈಗ ನಾವು ಕೊಡೆ ಹಿಡಿತೇವಲ್ವಾ, ಕೊಡೆ ಹಿಡಿತೇವೆ ಅಲ್ಲಿ ಇದನ್ನು ಛತ್ರ ಅಂತ ಹೇಳ್ತಾರೆ. ಛತ್ರ ಹಿಡಿಯೋದು, ಸ್ವಾಮೀಜಿಯವರು ಬಂದರೆ ನಾವು ಛತ್ರ ಹಿಡಿಯೋಲ್ವ, ಹಾಗೆ ಭಗವಂತನಿಗೆ ಛತ್ರವನ್ನು ನಾನು ಇದು ಒಂದು ಸಮರ್ಪಣೆ, ಪುನಃ ಪೂಜೆಯಲ್ಲಿ ಮಾಡುವಂಥದ್ದು. ಆ ಛತ್ರವನ್ನು ಹಿಡಿದಿದ್ದೇನೆ ಮತ್ತು ಚಾಮರವನ್ನು ಬೀಸಣಿಗೆಯಿಂದ ಗಾಳಿಯನ್ನು ಬೀಸುತ್ತಾ ಇದ್ದೇನೆ ಅಂತ ನೀವು ಕಲ್ಪನೆ ಮಾಡಿಕೊಳ್ಳಬೇಕು. ಭಗವಂತ ನಾವು ಶೃಂಗಾರ ಮಾಡಿದ ಮೇಲೆ, ನಾವು ಶೃಂಗಾರ ಮಾಡಿಕೊಂಡ ಮೇಲೆ ಏನು ಮಾಡ್ತೇವೆ, ನಾವು ಚೆನ್ನಾಗಿದ್ದೇವೆ ಇಲ್ವ ಅಂತ ಕನ್ನಡಿಯಲ್ಲಿ ನಾವು ನೋಡ್ಕೊಳ್ತೇವಲ್ವ. ಹಾಗೆ ಶೃಂಗಾರ ಮಾಡಿದ ಭಗವಂತನಿಗೆ ಕನ್ನಡಿಯ ಮೂಲಕ ನೋಡಪ್ಪ, ನಾನು ಮಾಡಿದ ಶೃಂಗಾರ ಚೆನ್ನಾಗಿದೆಯೋ, ನಿಂಗೆ ಇಷ್ಟ ಆಗಿದೆಯೋ, ನೀನು ಇದರಿಂದ ತೃಪ್ತಿ ಹೊಂದಿದ್ದೀಯೋ ಅಂತ ಕೇಳುವ ಲೆಕ್ಕದಲ್ಲಿ ಭಗವಂತನಿಗೆ ಕನ್ನಡಿಯನ್ನು ಹಿಡಿಯಬೇಕು. ಮತ್ತು ವೀಣಾನಾದ, ಮೃದಂಗನಾದ, ಭೇರಿ ಬಾರಿಸೋದು ಅಂತ ಮಾಡ್ತಾರೆ. ಅದನ್ನು ಮಂಗಳ ವಾದ್ಯಗಳ ಮೂಲಕ ಭಗವಂತನನ್ನು ಸುಪ್ರೀತಗೊಳಿಸಬೇಕು. ಮಂಗಳವಾದ್ಯಗಳು, ಈಗ ಕೊಳಲು ಇರ್ಬೋದು, ಮೃದಂಗ ಇರ್ಬೋದು, ಹೀಗೆ ನಾನಾ ರೀತಿಯ ನಾದಗಳ ಮೂಲಕ ಭಗವಂತನನ್ನು ಸುಪ್ರೀತಗೊಳಿಸಬೇಕು. ಮತ್ತು ಭಗವಂತನನ್ನು ಹೊಗಳುವ ಹಾಡುಗಳನ್ನು ಹೇಳಬೇಕು, ಮಂತ್ರಗಳನ್ನು ಹೇಳಬೇಕು, ಭಗವಂತನ ಮಹಿಮೆಯ ಗುಣಗಾನವನ್ನು ಮಾಡಬೇಕು, ನೃತ್ಯವನ್ನು ಮಾಡಬೇಕು. ನೃತ್ಯಂ ಸಮರ್ಪಯಾಮಿ ಅಂತ ಹೇಳ್ತೇವೆ. ನಾನಾ ವಿಧವಾದ ಸಾಷ್ಟಾಂಗ ನಮಸ್ಕಾರವನ್ನು ಭಗವಂತನಲ್ಲಿ ಮಾನಸಿಕವಾಗಿ ಮಾಡಬೇಕು. ಸಾಷ್ಟಾಂಗ ನಮಸ್ಕಾರ ಅನ್ನೋ ಅರ್ಥ ಏನು ಅಂದರೆ, ನಾನು ನಿನಗೆ ಸಂಪೂರ್ಣವಾಗಿ ಶರಣಾಗತನಾಗಿದ್ದೇನೆ, ನೀನು ಶರಣಾಗತ ವತ್ಸಲನಾದ್ದರಿಂದ ನನ್ನ ಶರಣಾಗತಿಯನ್ನು ನೀನು ಒಪ್ಪಿಕೊಂಡು ನನಗೆ ಸರಿಯಾದ ದಾರಿಯಲ್ಲಿ, ಧಾರ್ಮಿಕ ದಾರಿಯಲ್ಲಿ, ಆಧ್ಯಾತ್ಮಿಕ ದಾರಿಯಲ್ಲಿ ನನ್ನನ್ನು ಮುನ್ನಡೆಸು. ಮತ್ತು ಮನಸ್ಸಿನಲ್ಲಿ ಏನೇನು ಆಸೆಗಳಿವೆಯೋ, ಸಂಕಲ್ಪಗಳಿವೆಯೋ ಭಗವಂತನಲ್ಲಿ ಕೇಳಬಹುದು. ಇದು ಹೇಗಿರಬೇಕು ಅಂದರೆ ಭಕ್ತಿಯಿಂದ ಇರಬೇಕು, ಭಗವತ್ ಪ್ರೇಮದಿಂದ ಇರಬೇಕು. ಮತ್ತು ಭಗವಂತನಲ್ಲಿ ನೀವು ಪ್ರಾರ್ಥನೆ ಅಂದರೆ ಬಾಯಿ ಬಿಟ್ಟು ಕೇಳುವುದು ಅಥವಾ ಮನಸ್ಸಿಟ್ಟು ಭಗವಂತನಲ್ಲಿ ಕೇಳಿದುಕೊಳ್ಳುವುದನ್ನು ಪ್ರಾರ್ಥನೆ ಅಂತ ಹೇಳ್ತಾರೆ. ಹಾಗಾಗಿ ಇದು ಮಾಡಿ ನೀವು ಒಂದು ನಿಮಿಷದ ಕಾಲ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು.
ಮುಂದುವರೆದು ಮೂರನೇ ಶ್ಲೋಕದಲ್ಲಿ ಭಗವತ್ಪಾದ ಶಂಕರರು ಹೇಳ್ತಾರೆ, ಆತ್ಮಾತ್ವಂ ಗಿರಿಜಾಮತಿ ಸಹಚರಾಃ ಪ್ರಾಣಾಃ ಶರೀರಂ ಗೃಹಂ ಪೂಜಾತೆ ವಿಷಯೋಪಭೋಗ ರಚನಾ ನಿದ್ರಾ ಸಮಾಧಿ ಸ್ಥಿತಿ ಸಂಚಾರ ಪದಯೋ ಪ್ರದಕ್ಷಿಣ ವಿಧಿ ಸ್ತೋತ್ರಾಣಿ ಸರ್ವಾಂಗಿರೋ ಯದ್ಯತ್ ಕರ್ಮ ಕರೋಮಿ ತದ್ದಖಿಲಂ ಶಂಭೋ ತವಾರಾಧನಂ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂದರೆ, ನಾವು ಇಲ್ಲಿ ಭಗವತ್ಪಾದ ಶಂಕರರು ಹೇಳ್ತಾರೆ, ನೀನು ಮಾಡುವ ಸಹಜವಾಗಿ ದಿನನಿತ್ಯ ಮಾಡುವ ಸಮಸ್ತ ಕರ್ಮಗಳನ್ನು ಭಗವಂತನ ಆರಾಧನೆ ಅಂತ ತಿಳ್ಕೊಳ್ಬೇಕು. ಇದು ಎಷ್ಟು ಚೆನ್ನಾಗಿದೆ ಅಂದರೆ, ನಾವು ಮಾಡೋ ಪ್ರತಿಯೊಂದನ್ನು ಭಗವಂತ ನಿನ್ನ ಇದು ಆರಾಧನೆ ಅಂತಲೇ ನೀನು ತಿಳ್ಕೋ ಅಂತ. ಅದಕ್ಕೆ ಹೇಳ್ತಾರೆ ಇಲ್ಲಿ ಭಗವಂತನ್ನು ನಾವು ಎಲ್ಲಿ ಹೃದಯ ಕಮಲದಲ್ಲಿ ನೆಲೆಸ್ಕೊಳ್ತೇವೆ. ಈ ಹೃದಯದಲ್ಲಿ ನೀನು ಇದ್ದೀಯಾ. ದೇಹ ದೇವಾಲಯ ಪ್ರೋಕ್ತೋ ಜೀವದೇವೋ ಸನಾತನಃ ಅಂತ ಹೇಳ್ತಾರೆ. ಈ ದೇಹ ಇದೆಯಲ್ಲೇ, ಇದೇ ದೇವಸ್ಥಾನ ಅಂತ ಅಂದ್ಕೊಳ್ಬೇಕು. ಈ ದೇಹವೇ, ನನ್ನ ದೇಹವೇ ದೇವಸ್ಥಾನ, ನೀನಿರುವ ದೇವಸ್ಥಾನ. ಹೃದಯವೇ ನೀನು ಇರುವ ಗರ್ಭಗುಡಿ. ಈ ದೇಹವೇ ದೇವಸ್ಥಾನ, ಹೃದಯವೇ ಭಗವಂತನಿರುವ ಗರ್ಭಗುಡಿ. ಆ ಗರ್ಭಗುಡಿಯಲ್ಲಿ ನಿನಗೆ ಸಿಂಹಾಸನವನ್ನು ಹಾಕಿ ಆತ್ಮನೆಂಬ ಪರಮಾತ್ಮನನ್ನು ನಾನೇನು ಮಾಡ್ತಾ ಇದ್ದೇನೆ, ಧ್ಯಾನಿಸ್ತಾ ಇದ್ದೇನೆ, ಪೂಜಿಸ್ತಾ ಇದ್ದೇನೆ ಅನ್ನುವ ಭಾವವನ್ನು ಇಲ್ಲಿ ಕೊಡಬೇಕು. ಇದು ತುಂಬ ಮುಖ್ಯ. ಇಲ್ಲಿ ಭಾವ ಪ್ರಧಾನವಾದದ್ದು, ಮನಸ್ಸು ಪ್ರಧಾನವಾದದ್ದು. ಹೀಗೆ ಮಾಡಿ ಏನು ಮಾಡಬೇಕು? ನೀನೇ ಆತ್ಮನಾಗಿದ್ದೀಯಾ, ಮಾತೆ ಗಿರಿಜಾದೇವಿಯೇ ನನ್ನ ಸದ್ಬುದ್ಧಿಯಾಗಿದ್ದಾಳೆ. ಇದು ಮಾಡಬೇಕಾದ್ರೆ ನಮಗೆ ಸದ್ಬುದ್ಧಿ ಬರಬೇಕು, ಒಳ್ಳೆಯ ಬುದ್ಧಿ ಬರಬೇಕು. ಈ ಒಳ್ಳೆಯ ಬುದ್ಧಿಯನ್ನು ಕೊಡೋರು ಯಾರು? ಪರಮೇಶ್ವರಿ, ಗಿರಿಜೆ, ಅಥವಾ ವಿಷ್ಣುವನ್ನು ನೀವು ನೆನೆಸ್ತಾ ಇದ್ದರೆ ಮಹಾಲಕ್ಷ್ಮಿ, ಬ್ರಹ್ಮನನ್ನು ನೆನೆಸ್ತಾ ಇದ್ದರೆ ಸರಸ್ವತಿ ದೇವಿ. ಹೀಗೆ ನಿಮ್ಮ ಇಷ್ಟ ಕೃಷ್ಣನನ್ನು ನೆನೆಸ್ತಾ ಇದ್ದರೆ ರಾಧೆ. ಹೀಗೆ ಅದನ್ನು ಕೊಡುವಂಥದ್ದು. ಅದಕ್ಕೆ ನೀವು ದ್ವಾರಕೆಯಲ್ಲಿ ಹೋದರೆ ಅಲ್ಲಿ ಕೃಷ್ಣ ಕೃಷ್ಣ ಅಂತ ಹೇಳೋಲ್ಲ, ರಾಧೆ ರಾಧೆ ಅಂತ ಹೇಳ್ತಾರೆ. ಅಂದರೆ ಆ ಭಗವಂತನಿಗೆ ಯಾರು ಅತ್ಯಂತ ಪ್ರಿಯರೋ ಅವರನ್ನು ಹಿಡಿದರೆ ಭಗವಂತ ಒಲಿತಾನೆ ಅಂತ. ಹೇಗೆ ನಾವು ಲೌಕಿಕದಲ್ಲಿ ಹೇಳ್ತೇವಲ್ವ, ಈಗ ದೊಡ್ಡ ಆಫೀಸರನ್ನು ಇದು ಮಾಡಬೇಕಂದ್ರೆ ಏನು ಮಾಡಬೇಕು? ಆಫೀಸರ್ ಹೆಂಡತಿಗೆ ಸ್ವಲ್ಪ ಮಸ್ಕ ಹೊಡೆದ್ರೆ ಹೆಂಡತಿ ಹೇಳಿದ ಮಾತನ್ನು ಅವನು ಕೇಳಲೇಬೇಕು, ಕೇಳ್ತಾನೆ. ಇಲ್ಲೂ ಭಗವಂತನಲ್ಲೂ ಅದೇನೆ.
ಕೃಷ್ಣನನ್ನು ಹೋಲಿಸ್ಬೇಕಾದ್ರೆ ರಾಧೆಯನ್ನು ಫಸ್ಟ್ ಹೋಲಿಸ್ಕೊಳ್ಬೇಕು, ಮಹಾವಿಷ್ಣುವನ್ನು ಹೋಲಿಸ್ಕೊಳ್ಬೇಕಾದ್ರೆ ಮಹಾಲಕ್ಷ್ಮಿಯನ್ನು ಹೋಲಿಸ್ಕೊಳ್ಬೇಕು, ಶಿವನನ್ನು ಹೋಲಿಸ್ಕೊಳ್ಬೇಕಾದ್ರೆ ಗಿರಿಜೆಯನ್ನು ಹೋಲಿಸ್ಕೊಳ್ಬೇಕು. ಆ ದೃಷ್ಟಿಯಿಂದ ಇವರು ಹೇಳ್ತಾರೆ, ಆತ್ಮನಾದ ಭಗವಂತನನ್ನು ಒಲಿಸಿಕೊಳ್ಳಬೇಕಾದರೆ ಫಸ್ಟ್ ಸದ್ಬುದ್ಧಿಯನ್ನು ತಂದುಕೊಳ್ಳಬೇಕು. ಈ ನನ್ನ ದೇಹವೇ ನಿನ್ನ ಮನೆಯಾಗಿದೆ, ಒಳಗಿರೋ ಪಂಚೇಂದ್ರಿಯಗಳೇ ಪಂಚಪ್ರಾಣಗಳೇ. ಯಾವುದು? ಪ್ರಾಣ, ವ್ಯಾನ, ಉದಾನ, ಸಮಾನ, ಈ ಮುಂತಾದ ಈ ಪಂಚ ಪ್ರಾಣಗಳೇ ನಿನ್ನ ಸಹಚರರು, ನಿನ್ನ ದಾಸರು. ಯಾರ ದಾಸರು? ಆತ್ಮನ ದಾಸರು. ಒಳಗಿರುವ ಆತ್ಮನೆಂಬ ಭಗವಂತನ ದಾಸರು. ಉಸಿರು ನಾವು ತಗೊಳ್ತೇವಲ್ಲ, ಪ್ರಾಣ. ಈ ಪ್ರಾಣ 5 ಭಾಗ ಆಗಿ ಹೋಗತ್ತೆ. ಪ್ರಾಣ, ವ್ಯಾನ, ಉದಾನ, ಸಮಾನ ಅಂತ 5 ಭಾಗ ಆಗತ್ತೆ. ಈ 5 ಭಾಗಗಳಾದ ಪ್ರಾಣಗಳೇ ಈ ಭಗವಂತನ ದಾಸರು ಮತ್ತು ಪರಿಚಾರಕರು ಅಂತ ತಿಳ್ಕೊಳ್ಬೇಕು. ಈ ಇಂದ್ರಿಯಗಳಿಂದ ಯಾವುದು? 5 ಕರ್ಮೇಂದ್ರಿಯಗಳು ಮತ್ತು 5 ಜ್ಞಾನೇಂದ್ರಿಯಗಳಿಂದ ನಾನು ನಿನ್ನ ಪೂಜೆಯನ್ನು ಮಾಡ್ತಾ ಇದ್ದೇನೆ. ಮನಸ್ಸಿನಲ್ಲಿ ಅಂದ್ಕೊಳ್ಳಿ, 5 ಕರ್ಮೇಂದ್ರಿಯಗಳು, ಕೈಗಳಿಂದ ನಿನ್ನ ಪೂಜೆ ಮಾಡ್ತಾ ಇದ್ದೇನೆ, ಕಿವಿಯಿಂದ ನಿನ್ನ ನಾಮದ ಶ್ರವಣವನ್ನು ಮಾಡ್ತಾ ಇದ್ದೇನೆ, ಕಣ್ಣಿನಿಂದ ನಿನ್ನನ್ನು ನೋಡ್ತಾ ಇದ್ದೇನೆ, ನಾಲಿಗೆಯಿಂದ ನಿನ್ನ ಜಪವನ್ನು ಮಾಡ್ತಾ ಇದ್ದೇನೆ. ಹೀಗೆ ಪಂಚ ಜ್ಞಾನೇಂದ್ರಿಯಗಳಿಂದಲೂ ಪಂಚ ಕರ್ಮೇಂದ್ರಿಯಗಳಿಂದಲೂ ಮನಸ್ಸು, ಬುದ್ಧಿ, ಅಹಂಕಾರದಿಂದಲೂ ನಿನ್ನನ್ನು ಪೂರ್ಣವಾಗಿ ನಾನು ತುಂಬಿಸಿಕೊಂಡಿದ್ದೇನೆ ಅಂತ ಹೇಳ್ತಾ, ನಾನು ಮಾಡುವ ನಿದ್ದೆಯೇ ನಿನ್ನನ್ನು ಧ್ಯಾನಿಸುತ್ತಿರುವ ಸಮಾಧಿ ಸ್ಥಿತಿ. ಸ್ವಲ್ಪ ಇದು ಅರ್ಥ ಮಾಡ್ಕೊಳ್ಳಿ. ನಾವು ಮಾಮೂಲು ನಿದ್ದೆ ಮಾಡ್ತೇವೆ, ದಿನಾಗಲೂ ನಿದ್ದೆ ಮಾಡ್ತೇವೆ. ನಾವು ಹೇಳ್ತೇವೆ ಧ್ಯಾನಾವಸ್ಥೆಗೆ ಹೋಗುವಾಗ ನಾವು ಸಮಾಧಿ ಸ್ಥಿತಿಗೆ ಹೋಗಬೇಕು ಅಂತ. ಇಲ್ಲಿ ನಾವು ಭಗವಂತನಲ್ಲಿ ಹೇಳ್ತಾ ಇದ್ದೇವೆ, ಹೇ ಭಗವಂತ, ನಾನು ದಿನಾಗಲೂ ನಿದ್ದೆ ಮಾಡ್ತಾ ಇದ್ದೇನಲ್ಲ, ಹೀಗೆ ನಾನು ಮಾಡುವ ನಿದ್ದೆಯೇ ನಿನ್ನ ಸಮಾಧಿ ಸ್ಥಿತಿಯಾಗಿದೆ, ನಿಮ್ಮ ಸಮಾಧಿ ಸ್ಥಿತಿಯಾಗಿದೆ. ನಾನು ನಡೆದಾಡುವುದೇ ನಿನಗೆ ನಾನು ಮಾಡುವ ಪ್ರದಕ್ಷಿಣೆಯಾಗಿದೆ. ನಾನು ನಡೆದಾಡುವುದೇ ನಾನು ನಿನಗೆ ಮಾಡುವ ಪ್ರದಕ್ಷಿಣೆಯಾಗಿದೆ. ನಾವು ದೇವರಿಗೆ ಪ್ರದಕ್ಷಿಣೆ ಮಾಡ್ತೇವಲ್ವ, ಎಲ್ಲಿ ದೇವಸ್ಥಾನದಲ್ಲಿ ಪ್ರಾಂಗಣದಲ್ಲಿ ಪ್ರದಕ್ಷಿಣೆ ಮಾಡ್ತೇವೆ. ಈ ಜಗತ್ತು ಇವಾಗ ನಾವು ಏನು ಅಂದ್ಕೊಳ್ಬೇಕು ಅಂದರೆ, ಈ ಜಗತ್ತೇ ಪ್ರಾಂಗಣ ಅನ್ನೋದು. ಭಗವಂತ ಎಲ್ಲೆಲ್ಲೂ ನೆಲೆಸಿದ್ದಾನೆ. ಈ ಜಗತ್ತಿನ ಮಧ್ಯದಲ್ಲಿ ಭಗವಂತ ನೆಲೆಸಿದ್ದಾನೆ. ಎಲ್ಲೆಲ್ಲೂ ಇರುವ ಭಗವಂತನನ್ನು ನಾವು ನಡೆದಾಡ್ತೇವೆ ಅಂದರೆ ಪ್ರದಕ್ಷಿಣೆ ಮಾಡ್ತಾ ಇದ್ದೇವೆ ಅಂತ ಅಂದುಕೊಳ್ಳಬೇಕು. ನಾನು ಮಾತಾಡುವ ಎಲ್ಲ ಮಾತುಗಳೇ ನಿನಗೆ ನಾನು ಮಾಡುತ್ತಿರೋ ಸ್ತೋತ್ರಗಳು ಅಂತ ಅಂದ್ಕೊಳ್ಬೇಕು. ನಾವು ಸ್ತೋತ್ರ ಮಾಡ್ತೇವಲ್ಲ, ನಾವೇನೋ ಸ್ಪೆಷಲಾಗಿ ಸ್ತೋತ್ರ ಮಾಡ್ತೇವೆ ಅನ್ನೋದಲ್ಲ, ಅದಕ್ಕೆ ಒಳ್ಳೆಯ ಮಾತುಗಳನ್ನು ಆಡಬೇಕು ಅಂತ. ಬೇರೆಯವರಲ್ಲಿ ಮಾತಾಡುವಾಗಲೂ ಒಳ್ಳೆಯ ಮಾತುಗಳನ್ನು ಆಡಬೇಕು. ಯಾಕಂದರೆ ಬೇರೆಯವರಲ್ಲೂ ಭಗವಂತ ಇದ್ದಾನೆ, ಆ ಭಗವಂತನಿಗೆ ನೋಯಿಸಬಾರ್ದು. ಹಾಗಾಗಿ ಗಂಡ ಇರ್ಬೋದು, ಹೆಂಡತಿಯಲ್ಲಿರ್ಬೋದು, ಮಕ್ಕಳಲ್ಲಿರ್ಬೋದು, ಮೊಮ್ಮಕ್ಕಳಲ್ಲಿರ್ಬೋದು, ಪ್ರಾಣಿಗಳಲ್ಲಿರ್ಬೋದು, ಫ್ರೆಂಡ್ಸಲ್ಲಿರ್ಬೋದು, ನೀವು ಮಾತಾಡುವಾಗ ನೈಸಾಗಿ ಪಾಸಿಟಿವ್ ಆಗಿ ಮಾತಾಡಿದರೆ ಅದೇ ಭಗವಂತನ ಸ್ತೋತ್ರ ಅಂತ ಇಲ್ಲಿ ನೋಡಿ ಶಂಕರರು ಎಷ್ಟು ಚೆನ್ನಾಗಿ ಹೇಳ್ತಾರೆ. ನಾನು ಕಾಯ, ಕಾಯ ಅಂದರೆ ದೇಹದಿಂದ, ವಾಚ ಅಂದರೆ ಮಾತಿನಿಂದ, ಮನಸ ಅಂದರೆ ಯೋಚನೆಯಿಂದ, ಕರ್ಮಣ ಅಂದರೆ ನಾನು ಮಾಡುವ ಎಲ್ಲ ಕರ್ಮಗಳಿಂದ ನಾನು ನಿನ್ನನ್ನು ಆರಾಧಿಸುತ್ತಾ ಇದ್ದೇನೆ ಅಂತ ಇಲ್ಲಿ ಭಗವತ್ಪಾದ ಶಂಕರರು ಹೇಳಿ ಕೊನೆಯ ಶ್ಲೋಕದಲ್ಲಿ ಹೀಗೆ ಹೇಳ್ತಾರೆ ನೋಡಿ. ಕರಚರಣಕೃತಂ ವಾಕ್ಕಾಯುಜಂ ಕರ್ಮಜಂ ವಾ ಶ್ರವಣ ನಯನಜಂ ವಾ ಮಾನಸಂ ವಾ ಅಪರಾಧಂ ವಿಹಿತಮಹಿತಂ ವಾ ಸರ್ವಮೇತತ್ ಕ್ಷಮಸ್ವ ಜಯ ಜಯ ಕರುಣಾಬ್ಜೆ ಶ್ರೀ ಮಹಾದೇವ ಶಂಭೋ. ಕರುಣ ಇಲ್ಲಿ ಪೂಜೆ ಆದಮೇಲೆ ನಾವು ಭಗವಂತನಲ್ಲಿ ಏನು ಕೇಳ್ಕೊಳ್ಬೇಕು? ನಾನು ಕಾಯ ವಾಚ ಮನಸ ಕರ್ಮಣ ಮಾಡಿದ ಎಲ್ಲ ಅಪರಾಧಗಳನ್ನು ಕ್ಷಮಿಸು. ದೇಹದಿಂದ ಮಾಡಿದ ಅಪರಾಧಗಳಿರ್ಬೋದು, ಮನಸ್ಸಿನಿಂದ ಮಾಡಿದ ಅಪರಾಧಗಳಿರ್ಬೋದು, ನಾನು ಕರ್ಮಗಳಿಂದ ಪಂಚೇಂದ್ರಿಯಗಳಿಂದ ಮಾಡಿದ ಅಪರಾಧಗಳಿರ್ಬೋದು, ಗೊತ್ತಿದ್ದು ಮಾಡಿದ ಅಪರಾಧಗಳಿರ್ಬೋದು, ಗೊತ್ತಿಲ್ಲದೆ ಮಾಡಿದ ಅಪರಾಧಗಳಿರ್ಬೋದು. ಈ ಎಲ್ಲ ಅಪರಾಧಗಳು ನೀನು ಕ್ಷಮಿಸಿ ನನ್ನನ್ನು ಉದ್ಧಾರ ಮಾಡು. ನನಗೆ ಒಳ್ಳೆಯ ಮತಿಯನ್ನು ಕೊಡು, ಸರಿಯಾದ ದಾರಿಯಲ್ಲಿ ಹೋಗುವಂತೆ ಮಾಡು. ಯಾವಾಗಲೂ ನಿನ್ನನ್ನು ಧ್ಯಾನ ಮಾಡುವುದು, ಸ್ತೋತ್ರ ಮಾಡುವುದು, ಭಜನೆ ಮಾಡುವುದು, ಆರಾಧನೆ ಮಾಡುವುದರಲ್ಲೇ ನನ್ನನ್ನು ತಲ್ಲೀನಗೊಳಿಸು. ಸದಾಕಾಲ ಸತ್ಸಂಗವನ್ನು ಕೊಡು, ಸದಾಕಾಲ ಒಳ್ಳೆಯವರ ಸಂಘವನ್ನೇ ನನಗೆ ಕಲ್ಪಿಸು. ಇಡೀ ಜೀವನದಲ್ಲಿ ನನ್ನ ಜೀವನವನ್ನು ಮೋಕ್ಷ ಸಾಧನೆಗೆ ಎಂತಹ ದೊಡ್ಡ ಗುರಿಯ ಬಗ್ಗೆ ನನ್ನ ಮನಸ್ಸಿನಲ್ಲಿ ಯೋಚನೆ ಮತ್ತು ಮಾಡುವ ಕ್ರಿಯೆಗಳಲ್ಲಿ ಸಾಧನೆ ಆಗುವ ಹಾಗೆ ಮಾಡು ಅಂತ ಇದು ಶಿವಮಾನಸ ಸ್ತೋತ್ರದಲ್ಲಿ ಆದಿ ಶಂಕರಾಚಾರ್ಯರು ಭಗವಂತನನ್ನು ನಾವು ಮಾನಸಿಕವಾಗಿ ಹೇಗೆ ಸ್ತುತಿಸಬೇಕು ಅಂತ ಇಲ್ಲಿ ಹೇಳ್ತಾರೆ.
ಇಲ್ಲಿಗೆ ಇವತ್ತಿನ ವಿಡಿಯೋವನ್ನು ನಾನು ಮುಗಿಸುತ್ತೇನೆ. ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಸರ್ವೇ ಜನ ಸುಖಿನೋ ಭವಂತು. ಓಂ ತತ್ಸತ್. ಶ್ರೀಕೃಷ್ಣಾರ್ಪಣಮಸ್ತು.